ತುಮಕೂರು ಜಿಲ್ಲಾ ಕಾಂಗ್ರೆಸ್ಸಲ್ಲಿ ಈ ರಾಜಕೀಯ ನಾಯಕರ, ಅಂದರೆ ಪ್ರಮುಖವಾಗಿ ಕಾಂಗ್ರೆಸ್ ನಾಯಕರ ಫೈಟ್ ಬಹಿರಂಗವಾಗಿಯೇ ನಡೀತಾ ಇದೆ. ಶಾಸಕರಾಗಿರುವಂತಹ ಶ್ರೀನಿವಾಸ ವಿರುದ್ಧ ಏಕವಚನದಲ್ಲಿ MLC Rajendra ಇವತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಕ್ಕೆಲ್ಲ ಕಾರಣ ಈ ಒಂದು ಚುನಾವಣೆಯ ಫಲಿತಾಂಶ. ಹಾಗಾದ್ರೆ ಏನು ನಡೀತು ಅಲ್ಲಿ, ಅದರ ಒಂದು ವರದಿ ನಿಮ್ಮ ಮುಂದೆ. ತುಮಕೂರು ಜಿಲ್ಲೆಯಲ್ಲಿ ತುಘಲಕ್ ದರ್ಬಾರ್ ನಡೀತಿದೆ. ನಾನು ನಾನು ಅಂತ ಅಹಂ ಪಡೋದು ಹೆಚ್ಚಾಗಿದೆ. ನಮಗೂ ಮಾರ್ಕ್ಸ್ ಹಾಕೋ ಕಾಲ ಬಂದೇ ಬರುತ್ತೆ, ನಾವು ನಮ್ಮ ತಾಕತ್ತು ತೋರಿಸಿಯೇ ತೋರಿಸ್ತೀವಿ. ಹೀಗೆ ಪುಂಖಾನುಪುಂಖವಾಗಿ ವಾಗ್ಬಾಣಗಳನ್ನು ಬಿಟ್ಟಿದ್ದು ಗುಬ್ಬಿ ಕಾಂಗ್ರೆಸ್ ಶಾಸಕ SR Srinivas.
ನೋಡ್ತೀವಿ ನಾವು ಎಷ್ಟು ದಿವಸ ಯಾರ್ಯಾರು ಹೆಂಗೆ ನಡೀತವೆ ಅಂತ ಹೇಳ್ಬಿಟ್ಟು ನಾವು ಕೂಡ ನೋಡ್ತೀವಿ, ಕಾಯ್ತಾ ಇದ್ದೀವಿ. ವ್ಯಕ್ತಿಗತವಾಗಿ ನನಗೆ ಅಧಿಕಾರ ಸಿಗ್ಲಿಲ್ಲ ಅಂತ ವ್ಯಾಮೋಹ ಇಲ್ಲ, ನನಗೆ ಅಧಿಕಾರದ ವ್ಯಾಮೋಹ ಇಲ್ಲ. ನಾನು ಅವ್ರ ಕಡೆನೇ ಯಾರನ್ನ ಮಾಡಿ ಅಂತ ಅಂದೆ, ನಾನು ಹೆಂಡತಿ ಮಾಡಿ ಅಂತ ನಾನು ಹೇಳಿಲ್ಲ, ಕೇಳಿಲ್ಲ. ನನಗೆ ಗೊತ್ತಿತ್ತು ನಾನು ಹೆಂಡತಿ ಮಾಡಕ್ ಬಿಡಲ್ಲ ಅಂತ. ಅರ್ಜಿ ಹಾಕ್ತಾ ಸಂಸ್ಥೆ ಕೊಟ್ಟರು. ನೀವೆಲ್ಲ ತಿಳ್ಕೊಂಡಿದ್ದೀರಾ ಜನ ಎಷ್ಟೆಷ್ಟು ಮೋಸ ಮಾಡ್ತಾರೆ, ಎಂತೆಂತ ವಂಚಿತರು ಅವ್ರು ಅಂತ ಹೇಳ್ಬಿಟ್ಟು.
ಜಿಲ್ಲೆಯ ಸಚಿವರಾದ ಜಿ ಪರಮೇಶ್ವರ್ ಹಾಗೂ KN ರಾಜಣ್ಣರ ವಿರುದ್ಧ ಕೆಂಡಾಮಂಡಲರಾಗಿ SR Srinivas ಅಸಮಾಧಾನವನ್ನು ಹೊರಹಾಕಿದ್ದ ಪರಿ ಇದು. ಅಸಲಿಗೆ ಶಾಸಕ SR Srinivasa ಪತ್ನಿ ತುಮಕೂರು ಹಾಲು ಒಕ್ಕೂಟಕ್ಕೆ ನಿರ್ದೇಶಕರಾಗಿ ಚುನಾಯಿತರಾಗಿದ್ರು. ಅಧ್ಯಕ್ಷ ಗಾದಿ ಮೇಲೆ ಕಣ್ಣು ಇಟ್ಟಿದ್ರು. ಆದರೆ ಸಹಕಾರಿ ಸಚಿವ ರಾಜಣ್ಣ ಹಾಗೂ ಜಿ ಪರಮೇಶ್ವರ್ ಪಾವಗಡ ಶಾಸಕ ವೆಂಕಟೇಶರನ್ನ ನಾಮಿನಿ ಮಾಡಿ ಅಧ್ಯಕ್ಷ ಕುರ್ಚಿ ಮೇಲೆ ಕೂರಿಸಿದ್ದಾರೆ. ಇದು ಶ್ರೀನಿವಾಸರ ಅಸಮಾಧಾನಕ್ಕೆ ಕಾರಣ. ಸಚಿವರುಗಳ ನಿರ್ಧಾರವನ್ನು ಧಿಕ್ಕರಿಸಿದ SR Srinivas ಗುಬ್ಬಿಯಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. ಗೆದ್ದ ತನ್ನ ಪತ್ನಿ ಭಾರತಿಗೆ ಅಭಿನಂದನೆ ಸಲ್ಲಿಸುವ ನೆಲದಲ್ಲಿ ಬಲ ಪ್ರದರ್ಶನ ಮಾಡಿ ಸಚಿವರ ವಿರುದ್ಧ ಗುಡುಗಿದ್ದಾರೆ. ಅಲ್ಲದೆ ತನ್ನ ಬೆನ್ನ ಹಿಂದೆ DK Shivakumar ಇದ್ದಾರೆ ಎಂಬ ಸಂದೇಶವನ್ನ ಸೂಚ್ಯವಾಗಿ ರವಾನಿಸಿದ್ದಾರೆ.
ನಮ್ಮನ್ನ ಹಂಗ್ ಬೈದ ಹಿಂಗ್ ಬೈದ ಅಂತ ಜನ ಒಪ್ಪಿಸಿ ನನ್ನ ಹೆಂಡತಿ ಅರ್ಜಿ ಹಾಕಿದ್ದಕ್ಕೆ ಪಾಪ ಅವ್ರು ಆಗ್ತಿರ್ಲಿಲ್ಲ. ಇವನ್ ಬಂದಂತ ಮಾತಾಡ್ಕೊಂಡು ಹೋಗಿದ್ದೆ ಯಾರು, ನಮ್ಮ ಗಂಗೇಗೌಡರ ಮಗ ಶೇಖ್ರಿ ಪಾಪ ಮಾತಾಡಿದ್ದ, ನನ್ನ ಮಗನವ್ರು ಮಾತಾಡಿದ್ದ, ನಂತವ್ರು ಮಾತಾಡಿದ್ದ. ಅವ್ರವೇನೋ ಕೆಲ್ಸಗಳಿತ್ತು, ಅವ್ರು ಮಾಡ್ಕೊಡ್ರಣ ಅಂತಕ್ಕಂಥ ಪ್ರಸ್ತಾಪ ಮುಂದಿಟ್ಟಿದ್ದ, ಅದನ್ನ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಅವ್ರು ಸರಿಯಾಗಿದ್ದ. ಪಾಪ ಅವನು ನಾನು ಮಾತಾಡ್ಕೊಂಡು ಚೆನ್ನಾಗೇ ಇದ್ದೀವಿ. ಅಣ್ಣ ಅವರು ಬೆಂಗಳೂರಿಗೆ ಕರ್ಸ್ಕೊಂಡು ಒಂದು ಅರ್ಜಿ ಹಾಕ್ಸ್ಬಿಟ್ಟು ತಿರ್ಗಾ ನನ್ನೇ ಸೋಸ ಕೊಟ್ಬಿಟ್ರಲ್ಲ. ಈ ತರ ಬುದ್ಧಿ ಇರ್ತಕ್ಕಂಥವ್ರು ಈ ಸಮಾಜದಲ್ಲಿ ಬದುಕಲಿಕ್ಕೆ ಸಾಧ್ಯ ಆಗುತ್ತಾ?
ಈ ನಡುವೆ KN Rajanna ಪುತ್ರ ರಾಜೇಂದ್ರ ತುಸು ಬಿರುಸಾಗಿಯೇ ಶ್ರೀನಿವಾಸ್ಗೆ ಕುಟುಕಿದ್ದಾರೆ. ದಲಿತರ ಮೇಲೆ ನಿನಗೆ ಕಾಳಜಿ ಇದ್ದಿದ್ದೇ ಹೌದಾದ್ರೆ ನಿನ್ನ ಹೆಂಡತಿಗೆ ಟಿಕೆಟ್ ಕೊಡೋದು ಬಿಟ್ಟು SC STಗೆ ಕೊಡಬೇಕಿತ್ತು. ತನ್ನ ಹೆಂಡತಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ ರಾಜಣ್ಣರಿಗೂ ಬೈಯುತ್ತಾರೆ, ಪರಮೇಶ್ಗೂ ಬೈತಾರೆ. ರಾಜಣ್ಣ ಅಥವಾ ಪರಮೇಶ್ವರ್ ಏನಾದ್ರೂ ಮಾತು ಕೊಟ್ಟಿದ್ರ ನಿನ್ನ ಹೆಂಡತಿಗೆ ಅಧ್ಯಕ್ಷನಾಗಿ ಮಾಡ್ತೀವಿ ಅಂತ? ದಲಿತರೊಬ್ಬರನ್ನ ತುಮೂಲ್ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಇವರಿಗೆ ತಡ್ಕೊಳ್ಳೋಕೆ ಆಗ್ತಿಲ್ಲ ಅಂತ ತಂದೆಯಂತೆಯೇ ದಲಿತಾಸ್ತ್ರವನ್ನ ಪ್ರಯೋಗಿಸಿ ಮಾತಿನಲ್ಲೇ ಕೆಣಕಿದ್ದಾರೆ.
ಚುನಾವಣೆ ಮುಗೀತು. ಈಗ ಮಾಜಿ ಸಚಿವರು ಇಬ್ರು, ಮಾಜಿ ಸಚಿವರು ಒಬ್ರು ಹಾಲಿ ಶಾಸಕರು. ಒಬ್ರು ಏನಂತ ಹೇಳ್ತಾರೆ, ನಾಲಾಯಕ್ ಅಂತ ಹೇಳ್ತಾರೆ. ಯಾರನ್ನ? ಸಹಕಾರಿ ಸಚಿವರು. ರೈತರಿಗೆ ಕಾಪಾಡಿಕೊಡೋರು ಅಂತ ಹೇಳ್ತಾರೆ. ಇದೇ ಸೋಮಶೇಖರ್ ರೆಡ್ಡಿನ ನಾಮಿನಿ ಮಾಡಿದ್ರಲ್ಲಪ್ಪ ರಾಜ್ಯದಲ್ಲಿ ಹಾಲು ಒಕ್ಕೂಟಕ್ಕೆ, ಅವಾಗ್ಲೂ ಅವ್ರನ್ನ ನೀವು ರಾಜ್ಯದ KMF ಅಧ್ಯಕ್ಷ ಮಾಡಿದ್ರೆ ಇದೇ ಬಿಜೆಪಿ ಸರ್ಕಾರ. ಇದೇ ಜಾರಕಿಹೊಳಿ ಅವ್ರನ್ನ ನೀವು ನಾಮಿನಿ ಮಾಡಿದ್ರಿ, ಅಧ್ಯಕ್ಷ ಮಾಡಿದ್ರಿ. ಅವಾಗ ಇಡೀ ರಾಜ್ಯಕ್ಕೆ ರೈತರು ಕಾಪಾಡಿಕೊಟ್ಟಿಲ್ವಾ?
ಇಷ್ಟಕ್ಕೆ ಸುಮ್ಮನಾಗದ MLC Rajendra BJP ಮಾಜಿ ಸಚಿವ ಮಾಧುಸ್ವಾಮಿಗೂ ತುಮೂಲ್ಗೆ ನಾಮಿನಿ ಸದಸ್ಯರನ್ನ ಅಧ್ಯಕ್ಷನಾಗಿ ಮಾಡಿದ್ದಕ್ಕೆ ಮಾಧುಸ್ವಾಮಿ ನಾಲಾಯಕ್ ಎಂಬ ಪದ ಪ್ರಯೋಗ ಮಾಡಿದ್ದಾರೆ. ಏನಪ್ಪ ನೀನು ನಾಲಾಯಕ್ ಎಂಬ ಮಾತನ್ನ ಬಳಸಿದೆಯಲ್ಲಪ್ಪ, ನೀನ್ ಏನಪ್ಪ ಬಹಳ ಬುದ್ಧಿವಂತ ಅಂತ ಹೇಳ್ಬೇಕಾ ನಿಮ್ಮನ್ನ? ನಮಗೂ ಮಾತನಾಡೋಕೆ ಬರುತ್ತೆ, ಆದ್ರೆ ಹಿರಿಯರು ಅಂತ ಸುಮ್ಮನಿರ್ತೇವೆ. ನಿಮ್ಮ ದುರಂಕಾರದಿಂದ ಜನಗಳು ಬೇಸತ್ತಿದ್ರು, ಹಾಗಾಗಿ ಜನರೇ ಸೋಲಿಸಿದ್ರು ಅಂತ ಏಕವಚನದಲ್ಲಿ ವಾಗ್ದಾಳಿ ನಡೆಸಿ ಹಳೆಯದನ್ನ ಕೆದಕಿದ್ದಾರೆ.
ನಾಮಿನಿ ಮಾಡಿ KMF ಅಧ್ಯಕ್ಷ ಮಾಡಬೇಕು ಅಂತ ಅವತ್ತಿನ ಸರ್ಕಾರ ಬಹಳ ಪ್ರಯತ್ನ ಮಾಡಿದ್ರು, ಅದಾಗ್ಲಿಲ್ಲ. ಆದ್ರೆ ಅವ್ರನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ವರ್ಷಗಳ ಕಾಲ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾವು ನೀವು ನೋಡುದು. ನಾನು ಆ ಮಾಜಿ ಕಾನೂನು ಸಚಿವರು ಕೇಳ್ಕೊಳ್ಳುವಂಥದ್ದು, ನಾಲಾಯಕಂತ ಮಾತನ್ನ ನೀನು ಉಪಯೋಗಿಸ್ತಿಲ್ಲಪ್ಪ, ನೀನೇನಪ್ಪ ಬಹಳ ಬುದ್ಧಿವಂತ ಅಂತ ಹೇಳ್ಬೇಕಾ ನಿಮ್ಮನ್ನ?
ಡಿಕೆಶಿ ಹಾಗೂ ಸಿದ್ದು ಬಣ ಎಂದು ಕಾಂಗ್ರೆಸ್ ಅಲ್ಲಿ ಎರಡು ಗುಂಪು ಸೃಷ್ಟಿಯಾಗಿರೋದು ಒಂದು ಕಡೆಯಾದ್ರೆ, ಪ್ರಬಲ ಜಾತಿಯ ಶಾಸಕರು ಹಾಗೂ ದಲಿತ ಶಾಸಕರು ಎಂಬ ಪಂಗಡದ ಇನ್ನೊಂದು ಇಣುಕು ನೋಟವೂ ಇದೆ. ಪ್ರಬಲ ಜಾತಿಯ 4 ಕಾಂಗ್ರೆಸ್ ಶಾಸಕರು ಡಿಕೆಶಿ ಪರ ಇದ್ರೆ ಇನ್ನುಳಿದ ದಲಿತ 3 ಶಾಸಕರ ಪ್ರತ್ಯೇಕ ತಂಡ ಎಂಬ ಚರ್ಚೆ ಶುರುವಾಗಿದೆ. ಇದು ಜಿಲ್ಲಾ ಕಾಂಗ್ರೆಸ್ನ ಭಿನ್ನಮತಕ್ಕೆ ಕಾರಣವಾಗಿದೆ. ಶ್ರೀನಿವಾಸ ಕೋಪ ಅದ್ಯಾವ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಕಾದು ನೋಡಬೇಕು. T Yogesh, Zee Kannada News, Tumakuru.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.